Hello friends, ನಾನು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಗಾಯ್ಸ್, ಮಧ್ಯಾಹ್ನದ ಬಿಸಿ ಊಟದಷ್ಟಿಗೆ ಒಂದು ಸೂಪರ್ ಡೂಪರ್ ಆಗಿರೋ ಫಿಶ್ ಫ್ರೈ ಮತ್ತು ಫಿಶ್ ಮಸಾಲವನ್ನು ಯಾವ ಥರ ಮಾಡಿಕೊಡೋದು ನಿಮಗೆ ನಾನು ಹೇಳಿಕೊಡ್ತೇನೆ. ಆಲ್ಮೋಸ್ಟ್ ಬೇಕಾಗಿರೋದು ಅದಕ್ಕೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಸೂಪರ್ ಆಗಿರುವ ಟೇಸ್ಟಿ ಆಗಿರುವ ಒಂದು ಮಸಾಲವನ್ನು ನಿಮಗೆ ಹೇಳಿಕೊಡ್ತೇನೆ. ಅದೇ ಥರ ನೀವು ಮಾಡಿ ಪಟ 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 ಮಾಡಿ ಚಟ ಪಟ ಚಟ ಪಟ ತಿಂತಾ ಇರಬೇಕು. Let's go guys. ನೋಡಿ ಈಗ ಮಸಾಲ ಯಾವುದೆಲ್ಲ ಬೇಕು ಅಂತ ಆಲ್ರೆಡಿ ನಾನು ಮಸಾಲವನ್ನು ಮಾಡಿಟ್ಟಿದ್ದೇನೆ. ಒಂದು ಟೊಮೊಟೊ, ಒಂದು ನೀರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಿ Kashmiri chilli powder, turmeric powder, ಲಿಂಬೆ, ಉಪ್ಪು, ಅದಕ್ಕೆ ಆಯಿಲ್. ಒಂದು ಗ್ರೈಂಡರಲ್ಲಿ ಹಾಕಿ ಇಲ್ಲಾಂದರೆ ಮಿಕ್ಸಿಯಲ್ಲಿ ಹಾಕಿ ಈ ಥರ ಚೆನ್ನಾಗಿ ಪೇಸ್ಟ್ ಮಾಡಬೇಕು. ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ. ಇದು ನಮಗೆ ಮಸಾಲಕ್ಕೆ ಮಸಾಲ ಸಹ ಆಗುತ್ತೆ, ಫ್ರೈ ಕೂಡ ಆಗುತ್ತೆ. ಓಕೆ, ಮಸಾಲೆ ರೆಡಿಯಾಗಿ ನೀವು ಇದನ್ನು ಮೀನು ಹಾಕಿ ಒಂದು ಹತ್ತು ನಿಮಿಷ ಇಲ್ಲಾಂದ್ರೆ ಒಂದು ಐದು ನಿಮಿಷ ಇಟ್ಟರೆ ಸಾಕಾಯ್ತಾ. Mix well. ಯಾವ ಮೀನುದು ನಿಜವಾಗಿ ನನಗೆ ಗೊತ್ತಿಲ್ಲ ಆಯ್ತಾ. ಇವರು ಐಕುರ ಅಂತ ಹೇಳ್ತಾರೆ, ಮೋಸ್ಟ್ಲಿ ಐಕುರ ಆಗಿರಬಹುದು. ನೋಡಿ ಆಯ್ತಾ, ಮಸಾಲೆ ಎಲ್ಲ ಮಾಡಿ ಆಯ್ತು, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಇವಾಗ ಪೈಪನಲ್ಲಿ ಆಯಿಲ್ ಇಟ್ಟಿದ್ದೇನೆ. ಓಕೆ, ಇದನ್ನು ನಾವು ಎಂತ ಮಾಡಬೇಕು, ಇದನ್ನೆಲ್ಲವನ್ನು ಇದಕ್ಕೆ ಹಾಕ್ತೇನೆ ಆಯ್ತು ಒಂದೊಂದಾಗಿ. ರಚನೆ ಸ್ವಲ್ಪ ಆಚೆ ಹೋಗು, ರಟ್ಟಬಹುದು. ಊ ನೋಡಿ ಆಯ್ತಾ, ಮೀನೆಲ್ಲ ಆಯ್ತು. ಮೀನೆಲ್ಲ ನೋಡಿ ಆಫ್ ಫ್ರೈ ಆಗಿದೆ. ಇವಾಗ ಈ ಒಲಿದ ಮಸಾಲವನ್ನು ನಾವೇನು ಮಾಡಬಹುದು, ಇದೇ ಎಣ್ಣೆಗೆ ಹಾಕ್ಬೇಕಾಯ್ತಾ. ಇದು ಸ್ವಲ್ಪ ಫ್ರೈ ಆಗಲಿ. ಓ ಓ ಫುಲ್ಲಾಗಿ ಹಾಕಿ ಆಯ್ತು, ವೇಸ್ಟ್ ಮಾಡೋದು ಬೇಡ ಏನು ಸಹ. ಇದೊಂದು ಐದು ನಿಮಿಷ ಇದು ಒಳ್ಳೆ ಫ್ರೈ ಆಗಲಿ. ಮಸಾಲೆ ರೆಡಿ ಆಗಿದೆ ನೋಡಿ, ಒಂದು ಬ್ಲ್ಯಾಕ್ ಕಲರ್ ಅದೆಲ್ಲ ಇದಾಗಿದೆ ಆಯ್ತಾ. ಇವಾಗ ಈ ಮೀನನ್ನು ಉಂಟಲ್ಲ, ಇದಕ್ಕೆ ಹಾಕಿಬಿಡುವ ಆಯ್ತಾ. ನಾವು ಆವಾಗ ಮಾಡಿದ ಮೀನನ್ನು ಹಾಕಿ ಇದನ್ನು ಚೆನ್ನಾಗಿ ಕೆಳಗಡೆ ಮೇಲ್ಗಡೆ ಮಾಡಿದರೆ ನಮ್ಮ fish fry plus masala ready. ಉಪ್ಪು ನೋಡಿದ್ದೇನೆ, ಉಪ್ಪು ಕರೆಕ್ಟಾಗಿ ಉಂಟು. ಇವಾಗ ಒಂದು ಐದು ನಿಮಿಷದಲ್ಲಿ ಇದನ್ನು ಊಟಕ್ಕೆ ನಾವು ಸರ್ವ್ ಮಾಡುವ ಆಯ್ತಾ. ಗಾಯ್ಸ್ ನೋಡಿ ಆಯ್ತಾ, ಫೈನಲಿ ನಮ್ಮ ಮೀನೆಲ್ಲ ರೆಡಿಯಾಗಿದೆ. ಯಾವ ಥರ ಕಲರ್ ಚೇಂಜ್ ಆಗಿ ಯಾವ ಥರ ಮಸಾಲೆ ಇದೆ ನೋಡಿ. ಗ್ಯಾಸ್ ಎಲ್ಲ ಬಂದಾಗಿದೆ. ಇವಾಗ ಊಟ ಮಾಡಿ ಇದರ ಟೇಸ್ಟ್ ಯಾವ ಥರ ಇದೆ ಅಂತ ನೋಡುತ್ತೆ. ಮಾತ್ರ ಎಮ್ಮೆಯಾಗಿ ಉಂಟು, ಪರಿಮಳದಲ್ಲಿ ಉಂಟಲ್ಲ ನಿಲ್ಲಿಕ್ಕಾಗುದಿಲ್ಲ, ಆ ಥರ ಪರಿಮಳ ಉಂಟು. ನೀವು ಮಸ್ಟಾಗಿ ನೀವು ಮನೆಯಲ್ಲಿ ಟ್ರೈ ಮಾಡಲೇಬೇಕು ಗಾಯ್ಸ್. ಮತ್ತೆಂತ ಗೊತ್ತ, ಹೊಸಬರು ಯಾರಾದರೂ ನನ್ನ ವಿಡಿಯೋನ ನೋಡಿದ್ರೆ ಖಂಡಿತವಾಗಿ ನೀವು ಸಬ್ಸ್ಕ್ರೈಬ್ ಮಾಡಬೇಕು, ಅದೇ ಥರ ಕಮೆಂಟ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಬೆಲ್ಲೈಕನ್ ಸಹ ಒತ್ತಿ ಆಯಿತು, ಒತ್ತಿ ಮಜಾ ಮಜಾ ಮಾಡಿ. ಇನ್ನು ಮುಂದೆ ಡಿಫ್ರೆಂಟ್ ಟೈಪ್ ಆಗಿರೋ ವಿಡಿಯೋ ಎಲ್ಲ ಬರ್ತಾ ಇದೆ, ತುಂಬ ಪ್ಲ್ಯಾನಿಂಗ್ ಎಲ್ಲ ನಡೀತಾ ಇದೆ. ನೋಡುವ ಏನೆಲ್ಲ ಆಗ್ತದೆ, ಎಂತೆಲ್ಲ ಆಗ್ತದೆ. ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮಿಂದವೇ ನಾನು, ನೀವಿದ್ರವೇ ನಾನು, ನೀವೆಲ್ಲಾದರೆ ನಾವೆಲ್ಲ ಝೀರೋ. ಓಕೆ, ಹಾಗಾದರೆ ಟೇಸ್ಟ್ ಮಾಡಿ ನೋಡುವ ಯಾವ ಥರ ಇದೆ ಅಂತ.
ನೋಡಾಯ್ತಾ ಫೈನಲಿ ಯಾವ ಥರ ಮಾಡೋದು, ಹೇಗಿದೆ ಎಲ್ಲ ಹೇಳ್ತೇನೆ. Fish masala curry fish fry smell ಮಾತ್ರ ಆಸಮ್ ಆಗಿ ಉಂಟು. ಫಸ್ಟಿಗೆ ಸ್ವಲ್ಪ ಮೀನು ನೋಡಿ, ಈ ಥರ ಮೀನು ನೋಡಿ ಯಾವ ಥರ ಬಂದಿದೆ, ಮಸಾಲೆ ಎಲ್ಲ ಯಾವ ಥರ ಎಳ್ದಿದೆ ನೋಡಿ. ಆ, ಸ್ವಲ್ಪ ದಾಲು, ಸ್ವಲ್ಪ ಮೀನು ಮಿಕ್ಸ್ ಮಾಡಿ ಒಂದು ಬಾಯಿಗೆ ಈ ಥರ ಕೊಟ್ಟರೆ ಉಂಟಲ್ಲ, ಮ್ವಾ. ಊಫ್. ದುಡ್ಡು ಕೊಟ್ಟರು ಸಹ ಈ ಥರ ಟೇಸ್ಟ್ ನಿಮಗೆ ಸಿಕ್ಕಲಿಕ್ಕಿಲ್ಲ. ಹ್ಮ್. ಆ ಸೂಪರ್ ಡೂಪರ್ ಆಗಿದೆ ಇದು. ಮಸಾಲೆ ಮಾತ್ರ ತಿನ್ಬೋದು ನಮಗೆ. ಹ್ಮ್. ಉಪ್ಪು, ಪುಳಿ, ಖಾರ ಎಲ್ಲ ಟೇಸ್ಟ್ ವೈಸ್ ವೆರಿ ಗುಡ್. ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಮತ್ತೊಂದು ಹೊಸ ಹೊಸ ವಿಡಿಯೋಲ್ಲಿ ಬರ್ತೇನೆ. ಅಲ್ಲಿ ತನಕ ಗುಡ್ ಬೈ.